ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಬಡಾವಣೆಯಲ್ಲಿನ ನಿವಾಸಿಗಳ ಅನುಕೂಲ ಮತ್ತು ಸ್ವಚ್ಛತೆ ಸಲುವಾಗಿ ಪಟ್ಟಣದಲ್ಲಿ ಹಾದು ಹೋಗಿರುವ ರಾಜಕಾಲುವೆಯ ಎರಡೂ ಬದಿ ಕಾಂಕ್ರೀಟ್ ತಡೆಗೋಡೆ ನಿರ್ಮಾಣವೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ವಾರ್ಡ್ ನಂಬರ್ 5ರಲ್ಲಿನ ಆದರ್ಶ ನಗರದಲ್ಲಿನ ರಾಜಕಾಲುವೆಯ ಎರಡೂ ಬದಿಯ ತಡೆಗೋಡೆ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ. ಮಹಿಳೆಯರಿಗೆ ಆತ್ಮಸ್ಥೈರ್ಯ ತುಂಬುವ ನಿಟ್ಟಿನಲ್ಲಿ ಮಹಿಳಾ ಸಂಘಗಳು ಕೆಲಸ ಮಾಡಬೇಕು. ಹಿಂದಿನ ಕಾಲದಲ್ಲಿ ಮಹಿಳೆ ಪಡುತ್ತಿದ್ದ ಕಷ್ಟ ಇಂದಿನ ಮಹಿಳೆಯರಿಗಿಲ್ಲ. ಅದರಲ್ಲೂ ಆಡಂಬರದ ಶ್ರೀಮಂತಿಕೆ ಇದ್ದು ಹೃದಯ ಶ್ರೀಮಂತಿಕೆ ಮರೆಮಾಚಿದೆ ಎಂದ ಚಿತ್ರನಟಿ ಮಾಳವಿಕಾ. ಹೇಮಾವತಿ ಒಕ್ಕಲಿಗ ಮಹಿಳಾ ಮಂಡಳಿಯಿಂದ ನಡೆದ ಮಹಿಳಾ ದಿನಾಚರಣೆಯಲ್ಲಿ ಹೇಳಿಕೆ. ಮಹಿಳೆಯರು ಪ್ರತಿ ಕ್ಷೇತ್ರದಲ್ಲಿ ಮಾಡುತ್ತಿರುವ ಸಾಧನೆ ಅಪ್ರತಿಮ. ಮಹಿಳೆಯರ ಸಾಧನೆಯಿಂದಲೇ ದೇಶಕ್ಕೆ ವಿಶ್ವಮಟ್ಟದಲ್ಲಿ ಮನ್ನಣೆ ಎಂದ ಕುಸುಮಾರಾಣಿ. ಪಟ್ಟಣದಲ್ಲಿನ ಮಹಿಳಾ ಸ್ವಸಹಾಯ ಸಂಘಗಳು ಮತ್ತು ಒಕ್ಕೂಟಗಳಿಂದ ಆಯೋಜಿಸಲಾಗಿದ್ದ ವಿಶ್ವ ಮಹಿಳಾ ದಿನಾಚರಣೆಯಲ್ಲಿ ಹೇಳಿಕೆ. ವಾರ್ತೆಗಳ ವಿವರ. ಪಟ್ಟಣದ ವಾರ್ಡ್ ಸಂಖ್ಯೆ 5 ಮತ್ತು 2ರಲ್ಲಿ ಹಾದು ಹೋಗಿರುವ ರಾಜಕಾಲುವೆಯ ಎರಡೂ ಬದಿ ತಡೆಗೋಡೆ ನಿರ್ಮಾಣ ಮಾಡಲಾಗುತ್ತಿದ್ದು, ಮೊದಲ ಹಂತವಾಗಿ ವಾರ್ಡ್ ನಂಬರ್ 5ರಲ್ಲಿನ ವೆಂಕಟೇಶ್ವರ ಲೇಔಟ್ನಲ್ಲಿನ 280 ಮೀಟರ್ ಕಾಲುವೆಗೆ 2 ಕೋಟಿ ರು ವೆಚ್ಚದಲ್ಲಿ ಕಾಂಕ್ರೀಟ್ ತಡೆಗೋಡೆ ನಿರ್ಮಾಣ ಮಾಡಲಾಗುವುದು. ಈ ಮೂಲಕ ಬಡಾವಣೆಯಲ್ಲಿ ಸ್ವಚ್ಛತೆ ಕಾಪಾಡಿಕೊಳ್ಳಲು ಅನುಕೂಲವಾಗುತ್ತದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ಹೇಮಾವತಿ 4 ವಿಭಾಗದಡಿ ಕೈಗೆತ್ತಿಕೊಂಡಿರುವ 6 ಕಾಮಗಾರಿಗಳ ಪೈಕಿ ರಾಜಕಾಲುವೆಗೆ ತಡೆಗೋಡೆ ನಿರ್ಮಾಣದ ಕಾಮಗಾರಿಯೂ ಸೇರಿದ್ದು, ಬುಧವಾರದಂದು ವಾರ್ಡ್ ನಂಬರ್ 5ರ ವೆಂಕಟೇಶ್ವರ ಲೇಔಟ್ನಲ್ಲಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕರು, ಮಾರಿನಹಳ್ಳಿ ಕೆರೆ ಭರ್ತಿಯಾಗಿ ಹೆಚ್ಚಾಗಿರುವ ನೀರು ಪಟ್ಟಣದ ರಾಜಕಾಲುವೆ ಮೂಲಕ ಅಡಗೂರು ಕೆರೆ ಸೇರಲಿದೆ. ಈಗಾಗಲೇ ಮಾರಿನಹಳ್ಳಿಯಿಂದ ವೆಂಕಟೇಶ್ವರ ಲೇಔಟ್ನಲ್ಲಿಯವರೆಗೂ ಎರಡೂ ಬದಿ ತಡೆಗೋಡೆ ನಿರ್ಮಾಣ ಮಾಡಲಾಗಿದೆ. ಇದೀಗ ಮುಂದುವರೆದು 280 ಮೀಟರ್ ಕಾಲುವೆಗೆ ಎರಡೂ ಬದಿಯಲ್ಲಿ ತಡೆಗೋಡೆ ನಿರ್ಮಿಸಲಾಗುವುದು. ಈ ಮೂಲಕ ಸ್ಥಳೀಯ ನಿವಾಸಿಗಳಿಗೆ ಹೆಚ್ಚು ಅನುಕೂಲವಾಗಲಿದೆ ಎಂದರು. ಈ ಕಾಮಗಾರಿಗೆ 3 ವರ್ಷಗಳ ಹಿಂದೆಯೇ ಟೆಂಡರ್ ಕರೆಯಲಾಗಿದ್ದರೂ ಕೆಲ ತಾಂತ್ರಿಕ ಕಾರಣಗಳಿಂದ ವಿಳಂಬವಾಗಿ ಇದೀಗ ಟೆಂಡರ್ ಪ್ರಕ್ರಿಯೆ ಮುಗಿದು ಕಾಮಗಾರಿಗಾಗಿ ಭೂಮಿ ಪೂಜೆ ನಡೆಸಲಾಗಿದೆ. ರಾಜಕಾಲುವೆಯಲ್ಲಿ ಹೇಮಾವತಿ ನೀರು ಸೇರಿ ಹರಿಯುವುದರಿಂದ ಮಳೆಗಾಲದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿಯುತ್ತದೆ. ಇದು ಅಕ್ಕಪಕ್ಕದ ಬಡಾವಣೆಗಳಿಗೆ ನುಗ್ಗದಂತೆ ಎರಡೂ ಕಡೆ ತಡೆಗೋಡೆ ನಿರ್ಮಾಣ ಮಾಡಲಾಗುತ್ತಿದೆ. ಅನುದಾನದ ಲಭ್ಯತೆಯ ಆಧಾರದ ಮೇಲೆ ಹಂತ ಹಂತವಾಗಿ ತಡೆಗೋಡೆ ನಿರ್ಮಾಣ ಮಾಡಲಾಗುತ್ತದೆ. ಇದೀಗ 280 ಮೀಟರ್ ತಡೆಗೋಡೆ ನಿರ್ಮಾಣದೊಂದಿಗೆ 5ನೇ ವಾರ್ಡ್ನಲ್ಲಿ ಹಾದು ಹೋಗುವ ಕಾಲುವೆ ಪೂರಾ ತಡೆಗೋಡೆ ನಿರ್ಮಾಣ ಮುಗಿಯಲಿದೆ. ಮುಂದಿನ ಹಂತದಲ್ಲಿ ವಾರ್ಡ್ ನಂಬರ್ 2ರಲ್ಲಿನ ರಾಜಕಾಲುವೆಗೆ ತಡೆಗೋಡೆ ನಿರ್ಮಿಸಲಾಗುವುದೆಂದರು. ಪಟ್ಟಣದ ಸುತ್ತಲೂ ಹೇಮಾವತಿ ನೀರು ಹರಿಯುವುದರಿಂದ ಹೇಮಾವತಿ ಇಲಾಖೆಯಿಂದ ಆಗಬೇಕಾದ ಕಾಮಗಾರಿಗಳ ಪಟ್ಟಿಯನ್ನು ಸರ್ಕಾರಕ್ಕೆ ಕಳುಹಿಸಿ ಅನುಮೋದನೆ ಪಡೆಯಲಾಗುತ್ತಿದೆ ಎಂದ ಅವರು, 6 ಕಾಮಗಾರಿಗಳನ್ನು 5 ಕೋಟಿ ರುಗಳ ಪ್ಯಾಕೇಜ್ನಡಿ ನಿರ್ಮಾಣ ಮಾಡಲಾಗುತ್ತಿದೆ ಎಂದರು.
ಈ ವೇಳೆ ಪುರಸಭಾಧ್ಯಕ್ಷರಾದ ಸಿಎನ್ ಮೋಹನ್, ಉಪಾಧ್ಯಕ್ಷೆ ರಾಣಿಕೃಷ್ಣ, ಸದಸ್ಯರಾದ ಆದರ್ಶ್, ರಾಮು, ಗಣೇಶ್, ಮುಖಂಡರಾದ ರಾಜು, ಕೃಷ್ಣ, ಬೆಲಗುಳಿ ಪುಟ್ಟಸ್ವಾಮಿ, ಜೆಇ ವಿಜಯ್, ಗುತ್ತಿಗೆದಾರ ತೋಪೇಗೌಡ ಸೇರಿ ಇತರರು ಇದ್ದರು.
ಹೇಮಾವತಿ ನಾಲಾ ವಿಭಾಗದಲ್ಲಿ ಸುಮಾರು ಪ್ಯಾಕೇಜ್ ಸುಮಾರು 5ರಿಂದ 6 ಕಾಮಗಾರಿಗಳು ಬರ್ತದೆ. ಇದರಲ್ಲಿ ಸುಮಾರು ನಮ್ಮ ಏನು ವಾರ್ಡ್ ನಂಬರ್ ವೆಂಕಟೇಶ್ವರ 5ರಿಂದ ಇಲ್ಲಿಗೇನು ಇಲ್ಲಿ ತನಕ ಈ ಹಿಂದೆ ಹೇಮಾವತಿಯಿಂದನೇ ಸ್ಟಾರ್ ಮೋಟರ್ ಡ್ರೈನ್ ಹಿಂದೆ ಕೂಡ ಮಾಡಿದ್ದು. ಇವತ್ತು ಇದನ್ನು ಇವತ್ತು ಸುಮಾರು 280 ಮೀಟ್ರ್ ಸ್ಟಾರ್ ಮೋಟರ್ ಡ್ರೈನ್ಗೆ ಇವತ್ತು ಗುದ್ಲಿ ಪೂಜೆ ನೆರವೇರಿಸಿದೆವು. ಪುರಸಭಾಧ್ಯಕ್ಷರಾದಂಥ ಮೋಹನ್ ಅವರು, ರಾಣಿಕೃಷ್ಣ ಅವರು, ರಾಮು, ಅದೇ ರೀತಿ ನಮ್ಮ ರಾಜು ಅವರಿದ್ದಾರೆ. ಅದೇ ರೀತಿ ನಮ್ಮ ಎಲ್ಲ ಸ್ಥಳೀಯ ಪುರಸಭಾ ಸದಸ್ಯರುಗಳು ಕೂಡ ಈ ಸಂದರ್ಭದಲ್ಲಿದ್ದಾರೆ, ಮುಖಂಡರುಗಳು ಕೂಡ ಇದ್ದಾರೆ, ಹೇಮಾವತಿ ಇಂಜಿನಿಯರ್ ವಿಜಯ್ ಇದ್ದಾರೆ. ಇದು ಸುಮಾರು ಬಹುಶಃ ಇದರ ಟೆಂಡರ್ ಕರೆದೇನೆ 3.5 ವರ್ಷ ಆಗಿದೆ. 3 ವರ್ಷ ಟೆಂಡರ್ ಸ್ವಲ್ಪ ತಾಂತ್ರಿಕವಾಗಿ ಸಣ್ಣ ಪುಟ್ಟ ಒಂದು ವ್ಯತ್ಯಾಸಗಳಾಗಿದ್ದರಿಂದ ಅದನ್ನು ಇವತ್ತು ಎಲ್ಲ ವರ್ಕ್ ಆರ್ಡರ್ ಆದ ಮೇಲೆ ನಮ್ಮ ತೋಪೇಗೌಡರು ಈ ಕಾಮಗಾರಿನ ನಿರ್ವಹಣೆ ಮಾಡ್ತಾರೆ. ಸ್ವಲ್ಪ ಒಟ್ಟೆ ಕ್ವಾಲಿಟಿ ಮಾಡ್ತಾರೆ, ಅದರಲ್ಲಿ ಏನು ಅವ್ರ ಬಗ್ಗೆ ಏನು ನಮಗೆ ಇದೇನಿಲ್ಲ. ಒಟ್ಟಾರೆ ಇದು ಸ್ಟಾರ್ ಮೋಟರ್ ಡ್ರೈನ್ ಮಾಡೋದ್ರಿಂದ ಈ ಬಡಾವಣೆಗೆ ಅನುಕೂಲ ಆಗಿದೆ. ಯಾಕೆಂದರೆ ಇದು ಹೇಮಾವತಿಯ ನೀರು ಇಲ್ಲಿ ಹೆಚ್ಚು ಬರ್ತದೆ, ಜೊತೆಗೆ ಬೇರೆ ನೀರು ಕೂಡ ಇಲ್ಲಿಗೆ ಶೇಖರಣೆ ಆಗುವಂಥ ಹಿನ್ನೆಲೆಯಲ್ಲಿ ತುಂಬ ಅತ್ಯಗತ್ಯವಾಗಿತ್ತು. ಬಡಾವಣೆ ದಿನೇ ದಿನೇ ಬೆಳೀತಾ ಇರುವಂಥ ಹಿನ್ನೆಲೆಯಲ್ಲಿ ಇದಕ್ಕೆ ಸುಮಾರು ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಯಾಕೆಂದರೆ ನಮ್ಮ ಚನ್ನರಾಯಪಟ್ಟಣ ನಗರ ಸುತ್ತಲೂ ಕೂಡ ಹೇಮಾವತಿ ನೀರು ಹರಿಯುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಅಗತ್ಯವಾಗಿ ಇಲಾಖೆಯಿಂದ ಈ ನೀರಾವರಿ ಇಲಾಖೆಯಿಂದ ಏನೇನಾಗಬೇಕು ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡಿಕೊಂಡು ಇದನ್ನೆಲ್ಲ ಮಂಜೂರಾತಿ ಮಾಡಿ ಅವಕಾಶವನ್ನು ಕಲ್ಪಿಸ್ಕೊಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ಮೊನ್ನೆನೂ ಕೂಡ ಏನು ನಮ್ಮ ತಗ್ಗಮ್ಮನ ಬಡಾವಣೆಗೆ ಹೋಗ್ತಕ್ಕಂಥ ಒಂದು ರಸ್ತೆ ಏನಿದೆ ಗುದ್ಲಿ ಪೂಜೆ ಮಾಡಿದ್ದೇವೆ. ಅದೇ ರೀತಿ ಡಿ ಕಾಲೋನಿಗೆ ಹೋಗ್ತಕ್ಕಂಥ ರಸ್ತೆ ಏನಿದೆ ಅದು ಕೂಡ ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಇದು ಪುರಸಭೆ ಅನುದಾನದಲ್ಲಿ ನಾವು ಒದಗಿಸೋಕ್ಕಾಗಲ್ಲ, ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಯಾಕಂದರೆ ಇದು
ವಿಶ್ವ ಸಾಹಿತಿ ಡಾಕ್ಟರ್ ಎಸ್ಎಲ್ ಭೈರಪ್ಪನವರು ಈ ತಾಲೂಕಿನವರು ಎನ್ನುವುದೇ ನಿಮ್ಮೆಲ್ಲರ ಹೆಮ್ಮೆ. ಅವರ ಗೃಹಭಂಗ ಕಾದಂಬರಿ ಮಹಿಳೆಯರಿಗೆ ಆತ್ಮಸ್ಥೈರ್ಯ ತುಂಬುವಂತಹ ಮಹಾನ್ ಗ್ರಂಥವೆಂದು ಮಾಳವಿಕಾ ಅವಿನಾಶ್ ರವರು ತಿಳಿಸಿದರು. ಪಟ್ಟಣದ ಹೊರವಲಯದಲ್ಲಿರುವ ಸುಮಿತ್ರಾ ಕೆಂಬಾಳು ಪ್ರಕಾಶ್ ಕನ್ವೆನ್ಷನ್ ಹಾಲ್ನಲ್ಲಿ ಹೇಮಾವತಿ ಒಕ್ಕಲಿಗರ ಮಹಿಳಾ ಮಂಡಳಿಯಿಂದ ನಡೆದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸಾಹಿತಿ ಎಸ್ಎಲ್ ಭೈರಪ್ಪನವರ ಜೀವನ ಕತೆ ಹೇಳುವ ಗೃಹಭಂಗದಲ್ಲಿ ಒಂದು ಹೊತ್ತು ಊಟಕ್ಕೆ ಯಾವ ರೀತಿ ಕಷ್ಟಪಡುತ್ತಿದ್ದರು, ಪ್ರತಿ ಮನೆಗೆ ಮಹಿಳೆಯರು ತಮ್ಮ ಮಕ್ಕಳಿಗಾಗಿ ತ್ಯಾಗ ಮಾಡುತ್ತಿದ್ದನ್ನ ಹೇಳಿದ್ದಾರೆ. ಈ ಮಣ್ಣಿನಲ್ಲಿ ಜನ್ಮ ಪಡೆದ ಭೈರಪ್ಪ ಇಲ್ಲಿನ ಜನರ ಕಷ್ಟಗಳನ್ನ ಎಳೆ ಎಳೆಯಾಗಿ ಬಿಡಿಸಿದ್ದಾರೆ. ಇಂತಹ ಕಾದಂಬರಿಯನ್ನ ಈ ತಾಲೂಕಿನವರು ಮಾತ್ರವಲ್ಲ, ದೇಶದ ಪ್ರತಿಯೊಬ್ಬರೂ ಓದಬೇಕು. ಆಗ ತಿಳಿಯುತ್ತದೆ ನಾವು ಕಷ್ಟಪಡುತ್ತಿರುವುದು ಏನೇನೂ ಅಲ್ಲ ಎನ್ನುವುದು. ಅಂದು ಊಟಕ್ಕಾಗಿ ಕಷ್ಟಪಡುತ್ತಿದ್ದರು, ಇಂದು ಎಲ್ಲವೂ ಸಿಗುತ್ತಿದೆ. ಆದರೆ ನಮ್ಮಗಳಲ್ಲಿ ಹೃದಯ ಶ್ರೀಮಂತಿಕೆ ಕಡಿಮೆಯಾಗಿದೆ ಎಂದರು. ಜೀವನ ನಡೆಸುವ ಬಗ್ಗೆ ಮಹಾನಗರದಲ್ಲಿ ಸಾಕಷ್ಟು ಮಂದಿ ಮಾರ್ಗದರ್ಶನ ನೀಡುತ್ತಾರೆ. ಇದನ್ನ ಹಣ ಕೊಟ್ಟು ಕೇಳುತ್ತಾರೆ. ಇದರ ಬದಲಾಗಿ ಭಗವದ್ಗೀತೆ ಓದಿದರೆ ಯಾವ ರೀತಿಯಲ್ಲಿ ಬದುಕಬೇಕೆನ್ನುವುದು ತಿಳಿಯುತ್ತದೆ. ಭಗವಾನ್ ಶ್ರೀಕೃಷ್ಣನಿಗಿಂತ ಮಾರ್ಗದರ್ಶನವನ್ನ ಯಾರೂ ನೀಡಲಾರರು.
ಆದರೆ ನಾವು ನಮ್ಮ ಪವಿತ್ರ ಗ್ರಂಥ ಭಗವದ್ಗೀತೆಯನ್ನ ಓದಲು ಸಮಯ ಕೊಡುತ್ತಿಲ್ಲ. ಹಾಗಾಗಿ ನಮಗೆ ಜೀವನವನ್ನ ಯಾವ ರೀತಿ ನಡೆಸಬೇಕು ಎನ್ನುವುದು ಅರ್ಥವಾಗುತ್ತಿಲ್ಲ ಎಂದ ಅವರು, ಇತ್ತೀಚಿನ ದಿವಸಗಳಲ್ಲಿ ವಿವಾಹಕ್ಕಾಗಿ ವಾರಕ್ಕೆ ವಿಚ್ಛೇದನ ನೀಡುತ್ತಿದ್ದಾರೆ. ಇಂತಹ ಪ್ರಸಂಗಗಳು ಬರಬಾರದು ಎಂದರೆ ಸನಾತನ ಧರ್ಮದ ಪವಿತ್ರ ಗ್ರಂಥ ರಾಮಾಯಣವನ್ನ ಓದಿದರೆ ಅಲ್ಲಿ ಸೀತೆ ಪಟ್ಟ ಕಷ್ಟದ ಮುಂದೆ ನಮ್ಮಗಳ ಕಷ್ಟ ಶೂನ್ಯ. ಸೀತೆ ನಡೆದ ಹಾದಿಯನ್ನ 1% ಮಾತ್ರ ಮಹಿಳೆಯರು ಅನುಸರಿಸಿದರೆ ದೇಶ ಪ್ರತಿ ಮನೆ ನಂದಗೋಕುಲವಾಗಲಿದೆ ಎಂದರು.
ನೋಡಿದ್ರೆ, ನೀವು ಚಿತ್ರಗಳಲ್ಲಿ ನೋಡಿದ್ರೆ ಬಲಗಡೆ ಐದು ಕೈ, ಎಡಗಡೆ ಐದು ಕೈ ಹೀಗಿರುತ್ತಲ್ಲ. ತ್ರಿಶೂಲ, ಖಡ್ಗ, ಆ ಚಂಡಾಮುಂಡರ ತಲೆ, ಕೇಶವನ್ನು ಹಿಡ್ಕೊಂಡು ಹೀಗಿರೋದು, ಒಂದು ದೇವಿಯ ಸ್ವರೂಪವನ್ನು ನೋಡ್ತೀವಿ ನಾವು ಎಲ್ಲ ಹಾಗೆ ಅಲ್ವಾ? ಒಂದು ಕೈಯಲ್ಲಿ ಸೌಟು, ಇನ್ನೊಂದು ಕೈಯಲ್ಲಿ TV remote. Serial miss ಆಗಬಾರ್ದಲ್ಲ, ಸೌಟಿನ ಕೆಲಸ ನಡೀತಾ ಇರುವಾಗಲೇ ಸೀರಿಯಲ್ಲು ನೋಡಬೇಕು ಅಲ್ವಾ? ಒಂದು ಕೈಯಲ್ಲಿ ನಾವು ಏನು ಸೀರೆ ಉಟ್ಕೋಬೇಕು ಅಂತ, ಇನ್ನೊಂದು ಕೈಯಲ್ಲಿ ಮಕ್ಕಳು ಯೂನಿಫಾರ್ಮು, ಶೂಸು ಅಲ್ವಾ? ಹೌದಾ ಅಲ್ವೋ? ಹಾಂ, ಒಂದು ಕೈನಲ್ಲಿ ಮನೆಯವ್ರಿಗೆ ಬೇಕಿರುವಂತಹ ಆರೈಕೆ, ಅದಕ್ಕೆ ಬೇಕಿರುವಂಥ ಔಷಧಿ, ಅದು ಇದು. ಇನ್ನೊಂದು ಕೈಯಲ್ಲಿ ಗಂಡನಿಗೆ ಏನು ಬೇಕೋ ಅವರು ಹಾಕೊಳ್ಳೋ ಡ್ರೆಸ್ಸು, ಅದನ್ನು ಐರನ್ ಮಾಡಿಸೋದು, ಈ ಕೆಲಸಗಳು. ಹೀಗೆ ಒಂದು ಕೈಯಲ್ಲಿ ವಾಷಿಂಗ್ ಮೆಷಿನ್ ಸ್ವಿಚ್ಚು, ಒಂದು ಕೈಯಲ್ಲಿ ಮಿಕ್ಸಿ ಸ್ವಿಚ್ಚು. ನಮಗೂ ಎಷ್ಟು ಕೈಗಳಿವೆ ಅಲ್ವಾ? ಪುರುಷರು ಮಾಡಕ್ಕೆ ಹೇಳಿ ಈ ಕೆಲಸಗಳನ್ನೆಲ್ಲ ಆಗಲ್ಲ, ಸಹಜವಾಗಿ ಬರಲ್ಲ. ಈಶ್ವರ ತನ್ನಲ್ಲಿ ಅರ್ಧ ಭಾಗವನ್ನ ಪಾರ್ವತಿಗೆ ಕೊಟ್ಟಿದ್ದಾನೆ ಅಂತ ಹೇಳ್ತಾರೆ. ಅರ್ಧನಾರೀಶ್ವರ ಅಂತ ನಮ್ಮಲ್ಲಿ ಈಶ್ವರನ ಪೂಜೆ ಮಾಡ್ತೀವಿ. ಈಗ ಯಾರೇ ಅಂತಾರೆ, ನಮ್ಗೆ ಹಂಗಲ್ಲ, ನೋಡಿದ ತಕ್ಷಣ ಸ್ಕ್ಯಾನ್ ಮಾಡಿಬಿಡುತ್ತೆ ಕಣ್ಣು. ಅಂದ್ರೆ ಮೆದುಳು ಅಷ್ಟು ಚುರುಕಾಗಿದೆ ಅಂತ ಹೆಣ್ಮಕ್ಳಿಗೆ. ಯಾಕೆ ಚುರುಕಾಗಿದೆ ಅಂದರೆ it's the left brain. The left brain works. So details ಹೆಣ್ಮಕ್ಳಿಗೆ ಬಂದ್ಬಿಡುತ್ತೆ. ಅದೇ ರೀತಿಯಾಗಿ ಈ ಮಲ್ಟಿ ಟಾಸ್ಕಿಂಗ್ ನಾನು ಹೇಳಿದ್ನಲ್ಲ, 10, 20, 30, 40 ಕೈ, ಅದ್ರ ಜೊತೆಗೆ ಐದಾರು ತಲೆಗಳ ಕೆಲಸ ಮಾಡ್ತಾ ಇರುತ್ತೆ.
ಚಿತ್ರನಟಿ ಸೋನುಗೌಡ ಮಾತನಾಡಿ, ತಾಯಿ ಎಲ್ಲವನ್ನೂ ಕೊಡುತ್ತಾಳೆ, ಆಕೆಯ ತ್ಯಾಗ ಹಾಗೂ ಬಲಿದಾನಕ್ಕೂ ಸಿದ್ಧವಾಗಿರುತ್ತಾಳೆ. ಇಂತಹ ತಾಯಿಗಾಗಿ ಜನ್ಮ ಪಡೆದ ನಾವುಗಳು ಪುಣ್ಯವಂತರು. ಯಾರಿಗೂ ಹೆಣ್ಣು ಮಗುವಾದರೆ ಅಂಜಿಕೆ ಬೇಡ. ಪ್ರತಿ ಮನೆಯ ಕಷ್ಟಕ್ಕೆ ಮರುಗುವುದು ಹೆಣ್ಣು. ಹೆಣ್ಣಿಗೆ ಹೆಣ್ಣೇ ಶತ್ರು ಎನ್ನುವ ಕಾಲ ಬದಲಾಗಿದೆ. ಹೆಣ್ಣು ಜೀವನ ಮಾರ್ಗದರ್ಶಕಿಯಾಗಿ ಬದಲಾಗಿದ್ದಾಳೆ ಎಂದರು.
ಇಷ್ಟೇ ಹೋದ್ರೆ 10th standard ಹೋದ್ರೆ ಸಾಕು, ಸೆಕೆಂಡ್ PUC ಹೋದ್ರೆ ಸಾಕು ಅಂತ. But it was my Dad who said ಇಲ್ಲ, ಅವಳು ಎಷ್ಟು ಬೇಕಾದ್ರೂ ಓದಲಿ ಅಲ್ವಾ. ಒಂದು ಅರ್ಥಪೂರ್ವಕ ಅಂದರೆ ಒಂದು ಹೆಣ್ಮಕ್ಳಿಗೆ ಯಾವಾಗಲೂ ಹೇಳ್ತೀವಲ್ವಾ, ಸ್ಕೂಲ್ಗೆ ಹೋಗಬೇಕು, ಸ್ಕೂಲಿಗೆ ಕಳಿಸ್ಬೇಕು ಅಂತ. School is very very important. And Kannada ಮೀಡಿಯಮ್ಗೆ ಹೋದರೆ ಸಾಕು, ಇಂಗ್ಲೀಷ್ ಮೀಡಿಯಮ್ ಯಾಕೆ? ಸೊ ಇದು ಮನೆಯಿಂದ ಬರುತ್ತೆ. ಎಲ್ಲರೂ ಒಂದು ಸಕ್ಸಸ್ಫುಲ್ ವುಮೆನ್, ಇವತ್ತು ನಾನು ಇಷ್ಟು ಸಕ್ಸಸ್ಫುಲ್ ಆಗಿರಲಿಲ್ಲ, ಮ್ಯಾಮ್ ಇಷ್ಟು ಸಕ್ಸಸ್ಫುಲ್ ಆಗಿರೋ, ಇಲ್ಲಾಂದ್ರೆ ಕುಸುಮ ಮಾಮೋ, ಇಲ್ಲಾಂದ್ರೆ ಜಯಲಕ್ಷ್ಮಿ ಮಾಮೋ ಇಷ್ಟು ಸಕ್ಸಸ್ಫುಲ್, ಅದು ಮನೆಯಿಂದನೇ ಬರಬೇಕು. ಸೊ ಮನೆಯಲ್ಲಿ ತಂದೆ ತಾಯಿ ಸಪೋರ್ಟ್ ಮಾಡಲಿಲ್ಲ ಅಂದರೆ ಹೆಣ್ಮಕ್ಳಿಗೆ ಬರಲ್ಲ. ಸೊ ಒಂದು ಒಳ್ಳೆ ತಾಯಿ ಇದ್ದಾಗ ಅವಳು ಎಷ್ಟು ಬೇಕಾದ್ರೂ ಸಾಧನೆ ಮಾಡ್ತಾಳೆ. ಸೊ ತಾಯಿ ಅನ್ನೋದು ತುಂಬ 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 ಸ್ಯಾಕ್ರಿಫೈಸಿಂಗ್. ಅವಳು ಬರೀ ಕೊಡ್ತಾನೆ ಹೋಗ್ತಾಳೆ, ಅವಳಿಗೆ ಏನು ಪಡ್ಕೊಬೇಕು ಅದು ಗೊತ್ತಾಗಲ್ಲ. ತಾಯಿ ಬಂದಿದ ತಕ್ಷಣ ಅವಳು ನಮಗೆ ಊಟ, ನಮಗೆ ಊಟ, ಅವಳಿಗೆ ಊಟ ಇದೆಯೋ ಅಲ್ವೋ, ಫಸ್ಟ್ ತಾಯಿ ಮಕ್ಳಿಗೆ ಊಟ ಹಾಕ್ತಾಳೆ. ಸೊ ನನ್ನ ಫೆಮಿನಿಸ್ಟ್ ಅಂತ ಹೇಳಿದಾಗ it is not about ಓ ಹುಡುಗರು ಸಿಗರೇಟ್ ಸೇದ್ತಾರೆ ನಾನು ಸೇದೋಣ, ಅದಲ್ಲ. ನಾನು ಓದ್ತೀನಿ, ನನಗೆ ಓದಬೇಕು. ಸೊ ಪ್ರತಿಯೊಂದಕ್ಕೂ ನಾವು ನಿಂತ್ಕೋತೀವಲ್ವ, ಪ್ರತಿಯೊಂದಕ್ಕೂ ನಾವು ಹಠ ಮಾಡ್ತೀವಲ್ವ. ನಾವು ಒಂದು ಆಟ ಸಾಮಾನು ಸಿಗ್ಲಿಲ್ಲ ಅಂದರೆ ಹಠ ಮಾಡ್ತೀವಿ. ಹಾಗೆ ನಾವು ಓದಬೇಕು, ನಾವು ಜಗತ್ತನ್ನ ನೋಡ್ಬೇಕು. ಇವಾಗ ನಾನು ಸೋಲೋ ಟ್ರಾವೆಲಿಂಗ್ ಮಾಡಬೇಕು, ಏ ಸೋಲೋ ಟ್ರಾವೆಲಿಂಗ್ ಮಾಡಬೇಡ, ಹೊರಗಡೆ ಹೋದರೆ ನಿನ್ಗೆ ಏನಾದ್ರು ಮಾಡ್ಬಿಡ್ತಾರೆ ಅಂತಂದಾಗ, ಇಲ್ಲ, ಏನೇ ಆದ್ರೂ ನನ್ನ ಕಷ್ಟ ನಿಭಾಯಿಸ್ತೀನಿ, ಆ ಒಂದು ಧೈರ್ಯತನ ಬರಬೇಕು. ಆ ಧೈರ್ಯ ಯಾವಾಗ ಬರೋದು? ತಂದೆ ತಾಯಿ ಕೊಟ್ಟಾಗ, ನಮ್ಮ ಸ್ಪೌಸ್ ಕೊಟ್ಟಾಗ.
ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯೆ ಸಿಕೆ ಕುಸುಮಾರಾಣಿ ಮಾತನಾಡಿ, ಮಹಿಳೆ ದೇಶದಲ್ಲಿ ಎತ್ತರಕ್ಕೆ ಬೆಳೆದಿದ್ದಾಳೆ. ನಾವು ಹಕ್ಕುಗಳನ್ನು ಕೇಳುವುದಕ್ಕೆ ಮಾತ್ರ ಸೀಮಿತವಾಗದೆ ಕರ್ತವ್ಯವನ್ನ ಮಾಡಬೇಕು. ಪ್ರತಿ ಮನೆಯಲ್ಲಿ ಮೊದಲು ಮಹಿಳೆ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು. ನಿಮ್ಮ ಆರೋಗ್ಯ ಕೆಟ್ಟರೆ ಇಡೀ ಕುಟುಂಬದ ಅನಾರೋಗ್ಯ ಬಳಲುವಂತಾಗುತ್ತದೆ ಎನ್ನುವುದನ್ನು ಮರೆಯಬಾರದು ಎಂದರು. ಕಾರ್ಯಕ್ರಮದಲ್ಲಿ ಹೇಮಾವತಿ ಒಕ್ಕಲಿಗರ ಮಹಿಳಾ ಮಂಡಳಿ ಗೌರವಾಧ್ಯಕ್ಷೆ ಕುಸುಮಾರಾಣಿ, ಅಧ್ಯಕ್ಷೆ ಮೀನಾ ಶೇಖರ್, ಖಜಾಂಚಿ ಮಮತಾ ಮಂಜೇಗೌಡ, ನಿರ್ದೇಶಕಿಯರಾದ ಗೀತಶ್ರೀ, ಜಯಮ್ಮ ಮಂಜಪ್ಪ, ನಿರ್ಮಲಾ ಪ್ರಕಾಶ್, ಹೇಮಾಶಂಕರ್, ಭಾಗ್ಯಚಂದ್ರಪ್ಪ, ವೀಣಾ ಮಂಜಣ್ಣ, ನಾಗರತ್ನ ಶೇಖರ್, ಕಲ್ಪನಾ ಸತ್ತಿಗೌಡ ಮೊದಲಾದವರು ಉಪಸ್ಥಿತರಿದ್ದರು.
ಭಾಳಷ್ಟು ಮ್ಯಾಚ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಯಾಕೆಂತಂದರೆ ಅವರ ಒಂದು ಸರಳತೆ ಇರ್ಬೋದು, ಮತ್ತೊಂದು ಇರ್ಬೋದು, ಅದನ್ನು ನಿಜವಾಗ್ಲೂ ಕೂಡ ಆ ವರ್ಣನೆನೇ ಮಾಡೋಕ್ಕೆ ಸಾಧ್ಯ ಇಲ್ಲ. ಅವರು ನಾವು ಭಾಳಷ್ಟು ಟೆಲಿವಿಷನ್ ಫಿಲಮ್ಗಳಲ್ಲಿ ಎಲ್ಲದರಲ್ಲೂ ಕೂಡ ಅದನ್ನು ನೋಡಿದ್ದೀವಿ. ರಾಜಕೀಯವಾಗಿರ್ಬೋದು, ಮತ್ತು ರಿಯಾಲಿಟಿ ಶೋಲಿ ಸಿನಿಮಾ ನಟಿಯಾಗಿ ನಾವು ನೋಡಿರ್ತಕ್ಕಂಥದ್ದು ಎಲ್ಲವನ್ನೂ ಕೂಡ ನೋಡಿದಾಗ ನಿಜವಾಗ್ಲೂ ಕೂಡ ಅವರ ಒಂದು ಧಾರಾವಾಹಿಗಳು ಮೊದಲು ಬರುವಂಥ ಇದು ನಮ್ಗೆ ಇನ್ನೂ ಮರೆತೇ ಹೋಗಿಲ್ಲ. ಅದು ಮಾಯಾಮೃಗ ಮಾಯಾಮೃಗ ಮಾಯಾಮೃಗವೆಲ್ಲಿ, ನಿಜವಾಗ್ಲೂ ಕೂಡ ಆ್ಯಕ್ಚುಲಾಗಿ ಮೇಡಮ್ರವರು ಇದರಲ್ಲಿ ನಟಿಸಿದಾಗ KGFನಲ್ಲಿ ಸ್ಟಾರ್ಟಿಂಗ್ ಬಂದು ನಡೆಸಿದಂಥ ಸಂದರ್ಭದಲ್ಲಿ ಅಲ್ಲ, ನಾನೊಂದು ನನ್ನ ಅನುಭವನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಅವರು ಆ ಒಂದು ಡಿಸ್ಕಷನ್ಸು ಎಲ್ಲ ಮಾಡ್ತಿರ್ತಾರಲ್ಲ, ನಾನು ಅದನ್ನು ಆ್ಯಕ್ಚುಲಿ ನಮ್ಮ ಟೇಬಲ್ ಮೇಲೆ ಕೂತ್ಕೊಂಡು ನನ್ನ ಬ್ರದರ್ ಅಣ್ಣಿ, ನನ್ನ ಗಿರೀಶ್ನ ಕರ್ಕೊಂಡು ನಾನು ಆ ಡೈಲಾಗ್ನ ಮಾಡಿದ್ದೆ ಮನೆಯಲ್ಲಿ. <laughs> ಅದೊಂದು ನೆನಪು ನನಗೆ ಯಾವಾಗಲೂ ಕೂಡ. ಅದು ಮೇಡಮ್ ಅಂದ ತಕ್ಷಣ ನಮ್ಮ ನಾಗರತ್ನ ನಿಜವಾಗ್ಲೂ ಕೂಡ ಮೇಡಮ್ ಬರ್ತಿದ್ದಾರೆ ಅಂದಾಗ ನನಗೆ ಫಸ್ಟ್ ನೆನಪಾಗಿದ್ದೆ ಅದು. ನಿಜವಾಗ್ಲೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಒಂದು ಸಿಂಗಲ್ ಹೋಸ್ಟಾಗಿ ತಗೊಂಡು ನಮ್ಮ ನಾಗರತ್ನ ಶೇಖರ್ ಅವರು ತುಂಬ ಚೆನ್ನಾಗಿ ಆಯೋಜಿಸಿ, ಅದರಲ್ಲೂ ಕೂಡ ವಿಶೇಷವಾಗಿ ನಮ್ಮ ಮೇಡಮ್ನವರು ಕರೆಸಿರ್ತಕ್ಕಂಥದ್ದು ನಮಗೆ ತುಂಬ ಸಂತೋಷವನ್ನು ಉಂಟು ಮಾಡಿದೆ. ನಾವು ಕೂಡ ಭಾಳಷ್ಟು ಇವತ್ತು ರಿಲ್ಯಾಕ್ಸ್ ಆಗಿರ್ತೀವಿ ಅಂತ ನಾವಾದರೂ ಕೂಡ ಅನ್ಕೊತೀವಿ. ಅದರಿಂದ ನಾವು ಎಲ್ಲರ ಪರವಾಗಿ ನಮ್ಮ ನಾಗೂರವ್ರಿಗೆ ಧನ್ಯವಾದ. ಯಾಕೆಂದರೆ ಮುಂದಕ್ಕೆ ಬರಲ್ಲ ನಾಗು, ರೂಮಲ್ಲೇ ಇದ್ದಾರೆ, ಯಾವಾಗಲೂ ಬರಲ್ಲ ಮುಂದಕ್ಕೆ. ಫೋಟೋಗೆ ಮೇಡಮ್ ಕರೆದು.
ಮಹಿಳೆಯರು ಎಲ್ಲಾ ಕ್ಷೇತ್ರಗಳಲ್ಲಿ ಮಾಡುತ್ತಿರುವ ಸಾಧನೆಯ ಕಾರಣದಿಂದಲೇ ಭಾರತೀಯ ಮಹಿಳೆಯರಿಗೆ ಭಾರತ ದೇಶಕ್ಕೆ ವಿಶ್ವದಲ್ಲೇ ವಿಶೇಷ ಸ್ಥಾನಮಾನ, ಗೌರವವಿದ್ದು, ಈ ಮೂಲಕ ದೇಶವು ವಿಶ್ವದ ಗಮನ ಸೆಳೆಯುತ್ತಿದೆ ಎಂದು ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಕುಸುಮಾ ಬಾಲಕೃಷ್ಣ ತಿಳಿಸಿದರು. ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಪುರಸಭೆ ಹಾಗೂ ದೀನ್ ದಯಾಳ್ ಅಂತ್ಯೋದಯ ಯೋಜನೆಯಡಿಯಲ್ಲಿ ರಚಿಸಲ್ಪಟ್ಟಿರುವ ಮಹಿಳಾ ಸ್ವಸಹಾಯ ಸಂಘಗಳು ಮತ್ತು ಒಕ್ಕೂಟಗಳಿಂದ ಆಯೋಜಿಸಲಾಗಿದ್ದ ವಿಶ್ವ ಮಹಿಳಾ ದಿನಾಚರಣೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಮಹಿಳೆ ಇಂದು ಎಲ್ಲಾ ಕ್ಷೇತ್ರಗಳಲ್ಲಿಯೂ ತನ್ನ ಸಾಮರ್ಥ್ಯವನ್ನ, ಪ್ರತಿಭೆಯನ್ನ ತೋರುತ್ತಿದ್ದಾಳೆ. ರಾಜಕೀಯ, ವೈದ್ಯಕೀಯ ಶಿಕ್ಷಣ, ವಿಜ್ಞಾನ, ತಂತ್ರಜ್ಞಾನ, ಬಾಹ್ಯಾಕಾಶದವರೆಗೂ ಮಹಿಳೆ ಬೆಳೆದಿದ್ದಾಳೆ. ಸಾಹಿತ್ಯ ಕ್ಷೇತ್ರಕ್ಕೂ ಇವರ ಕೊಡುಗೆ ಅಪಾರ. ಇತಿಹಾಸದ ದಿನಗಳಲ್ಲೂ ಸಹ ಮಹಿಳೆ ತನ್ನ ಪರಾಕ್ರಮವನ್ನ ತೋರಿಸಿದ್ದಾಳೆ. ಮಹಿಳೆಯರ ಛಲ ಮತ್ತು ವಿಶ್ವಾಸಭರಿತ ಜೀವನ ಶೈಲಿಯಿಂದ ಪ್ರತಿಯೊಂದು ಕ್ಷೇತ್ರಗಳಲ್ಲಿಯೂ ಸಂಘಟಿತರಾಗಿ ಉತ್ತಮ ಸಾಧನೆ ಮಾಡುತ್ತಿದ್ದಾರೆ. ಸ್ವಾಸ್ಥ್ಯ ಸಮಾಜ ಕಟ್ಟುವಲ್ಲಿ ಮಹಿಳೆಯರು ಯಶಸ್ವಿಯಾಗಿದ್ದಾರೆ. ಸಾಮಾಜಿಕ, ಸಾಂಸ್ಕೃತಿಕ, ಆರ್ಥಿಕ ಕ್ಷೇತ್ರಗಳಲ್ಲಿನ ಅವಳ ಸಾಧನೆ, ಸಮಾಜಕ್ಕೆ ಅವರ ಕೊಡುಗೆ ಸಂಭ್ರಮಿಸುವ ದಿನ ಇದಾಗಿದೆ ಎಂದರು.
ಶುಭಾಶಯಗಳು. ಇವತ್ತು ಬಹುಶಃ ಏಕೆಂತಂದರೆ ಇಂದು ಇವತ್ತು ಮಹಿಳೆಯರು ಎಲ್ಲ ರೀತಿಯಿಂದಲೂ ಕೂಡ ಸಬಲತೆಯಿಂದ ಕೂಡಿದ್ದಾರೆ. ಅಂದರೆ ಇವತ್ತು ಜೊತೆಗೆ ಎಲ್ಲ ಸಮಾಜದಲ್ಲಿ ಮಹಿಳೆಯರ ಒಂದು ಸ್ಥಾನ ನಿಜವಾಗಿಯೂ ಕೂಡ ಸುಭದ್ರವಾಗಿದೆ ಅಂತ ನಾನಾದರೂ ಕೂಡ ಭಾವಿಸ್ತೇನೆ. ಜೊತೆಗೆ ಇವತ್ತು ಎಲ್ಲ ಒಂದು ಕ್ಷೇತ್ರದಲ್ಲೂ ಕೂಡ ಯಶಸ್ಸಿನ ಹಾದಿಯಲ್ಲಿ ಮಹಿಳೆಯರು ಸಾಗ್ತಾ ಇರ್ತಕ್ಕಂಥದ್ದು ಒಂದು ಹೆಮ್ಮೆಯ ವಿಷಯ. ಬಹಳ ಮುಖ್ಯವಾಗಿರ್ತಕ್ಕಂತಹ ಒಂದು ಜವಾಬ್ದಾರಿಗಳು ಮಹಿಳೆಯರಿಗೆ ಗೊತ್ತಿದೆ, ಎಲ್ಲರಿಗೂ ಕೂಡ ಜವಾಬ್ದಾರಿಗಳು ಬಹಳ ಮುಖ್ಯ. ಅದರಲ್ಲೂ ಕೂಡ ತುಂಬ ಮುಖ್ಯವಾಗಿರ್ತಕ್ಕಂಥದ್ದು ಅಂದರೆ ಇವತ್ತು ಮಕ್ಕಳನ್ನು, ಯಾಕೆಂದರೆ ಇವತ್ತು ದೇಶದ ಅತ್ಯುತ್ತಮ ಪ್ರಜೆಯನ್ನಾಗಿ ರೂಪುಗೊಳಿಸುವಂತಹ ಜವಾಬ್ದಾರಿ ಬಹಳಷ್ಟು ಮಹಿಳೆಯರಿಗೆ ಇದೆ. ಇವತ್ತು ಮಕ್ಕಳನ್ನು ಸಾಕಿ ಸಲುವುದರಿಂದ ಹಿಡಿದು ಇವತ್ತು ಆಕಾಶಕ್ಕೆ ಹಾರಾಡುವಷ್ಟು ಎತ್ತರದ ಮಟ್ಟಕ್ಕೆ ಇವತ್ತು ಮಹಿಳೆಯರು ಬೆಳೆದಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಇದು ಹೆಮ್ಮೆಯ ವಿಷಯ.
ಮಾತೃದೇವೋ ಭವ ಅನ್ನೋ ಹಾಗೆ ಅನೇಕ ತಾಯಂದಿರು, ಅನೇಕ ಮಾತೆಂದಿರು ಈ ದೇಶವನ್ನ ನಡೆಸೋದಕ್ಕೆ ಬಹಳಷ್ಟು ಪ್ರಯತ್ನಗಳನ್ನ ಆಗಿನಿಂದನೂ ಕೂಡ ಮಾಡಿದ್ದಾರೆ, ಇವಾಗಲೂ ಕೂಡ ಮಾಡ್ಕೊಂಡೇ ಹೋಗ್ತಿದ್ದಾರೆ. ಆದ್ರಿಂದ ಇವತ್ತು ಮಹಿಳಾ ದಿನಾಚರಣೆ ಅಂತಂದ್ರೆ ಬಹುಶಃ ಇವತ್ತು ಮಹಿಳೆಯರು ಮಾಡಿದಂತಹ ತ್ಯಾಗ, ಒಂದು ಅವರ ಒಂದು ಶಕ್ತಿಯನ್ನ ನಿಜವಾಗ್ಲೂ ಕೂಡ ಅವರ ಒಂದು ಸಾಧನೆ ಶಕ್ತಿಗಳನ್ನ ಗೌರವಿಸ್ತಕ್ಕಂತಹ ಒಂದು ಸುದಿನನೂ ಕೂಡ ಇವತ್ತು.
ಪುರಸಭಾ ಅಧ್ಯಕ್ಷರಾದ ಸಿಎನ್ ಮೋಹನ್ ಮಾತನಾಡಿ, ಒಬ್ಬ ಮಹಿಳೆ ತನ್ನ ಕುಟುಂಬದಲ್ಲಿ ತಾಯಿ, ಮಗಳು, ಸೊಸೆ ಎಂಬ ಅತ್ಯಂತ ಪ್ರಮುಖ ಪಾತ್ರವನ್ನು ನಿರ್ವಹಿಸುತ್ತಾಳೆ. ಹಾಗಾಗಿ ಸಾಮಾಜಿಕ ವ್ಯವಹಾರಗಳ ಮೂಲಕ ಆರ್ಥಿಕ ಭದ್ರತೆಯನ್ನ ನೀಡಿ ಸಮಾಜದ ಅಭಿವೃದ್ಧಿಯ ಶಿಲ್ಪಿಯಾಗಿ ಮುಂದುವರಿಯುತ್ತಿದ್ದಾರೆ ಎಂದು ಶ್ಲಾಘಿಸಿದ ಅವರು, ಸಮಾಜದಲ್ಲಿ ಮಹಿಳೆಯರು ಮತ್ತು ಪುರುಷರು ಸರಿಸಮಾನರು. ಎಲ್ಲಿ ಮಹಿಳೆಯನ್ನ ಪೂಜಿಸುತ್ತಾರೋ ಅಲ್ಲಿ ದೇವರುಗಳು ನೆಲೆಸಿರುತ್ತಾರೆ ಎನ್ನುವ ಭಾವನೆ ಗ್ರಂಥಗಳಲ್ಲಿ ಅಡಕವಾಗಿದೆ. ಪ್ರತಿ ಮಗುವಿನ ಮನೆಯೇ ಮೊದಲ ಪಾಠಶಾಲೆ, ಹಾಗೆಯೇ ತಾಯಿಯೇ ಮೊದಲ ಗುರು. ಮಹಿಳೆಯು ಒಂದು ಸಮುದಾಯದ ಹಾಗೂ ದೇಶದ ಅಭಿವೃದ್ಧಿಗೆ ಕಾರಣೀಕರ್ತಳಾಗಿದ್ದಾಳೆ. ಅವರಿಗೆ ಸಿಗಬೇಕಾದ ಸ್ಥಾನಮಾನ, ಗೌರವ ಕೊಡುವುದು ಎಲ್ಲರ ಕರ್ತವ್ಯವಾಗಿದೆ. ಪ್ರತಿ ಮಹಿಳೆಯು ಸಾಮಾಜಿಕ ವ್ಯವಹಾರಗಳ ಮೂಲಕ ಆರ್ಥಿಕ ಭದ್ರತೆಯನ್ನು ಕಂಡುಕೊಳ್ಳುವಲ್ಲಿ ಮುಂದಾಗಬೇಕೆಂದು ಸಲಹೆ ನೀಡಿದರು.
ಇವತ್ತು ಇಲ್ಲೆಲ್ಲ ಹೊರಗಡೆ ಬಂದು ಪ್ರಪಂಚದಲ್ಲಿ ಎಲ್ಲ ಚಟುವಟಿಕೆಯಲ್ಲೂ ತೊಡಗಿಸ್ಕೊಂಡಿರೋದು ಮಹಿಳೆಯರ ಹೆಮ್ಮೆಯ ವಿಚಾರ. ಇವತ್ತು ಮಹಿಳೆಯರು ಶಿಕ್ಷಣ ಕ್ಷೇತ್ರದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ, ವ್ಯಾಪಾರದಲ್ಲಿ ಎಲ್ಲದರಲ್ಲೂ ಇದ್ದಾರೆ. ಎಲ್ಲದರಲ್ಲೂ ತನ್ನ ಪ್ರಗತಿಯನ್ನು ಸಾಧಿಸ್ತಾ ಮುನ್ನಡೀತಾ ಇದ್ದೀರ. ಇಂಥ ಮಹಿಳೆಯರಿಗೆ ಇವತ್ತು ವಿಶ್ವ ಮಹಿಳಾ ದಿನಾಚರಣೆಯ ದಿನ ಅವ್ರನ್ನ ಎಷ್ಟು ಹಾಡು ಹೊಗಳಿದ್ರು ತಪ್ಪೇನಿಲ್ಲ. ಇವತ್ತು ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲಿ, ಮನೆಯಲ್ಲಿ, ಹೊರಗಡೆ, ಕೆಲವು ಕಡೆ ನಾನು ನಮ್ಮ ಆಫೀಸಿಗೆ ಬಂದಾಗ ನೋಡ್ತಿರ್ತೀನಿ, ನಮ್ಮ ಮಹಿಳಾ ಸದಸ್ಯರು ಜನರಲ್ ಕೋಟಾದಲ್ಲೂ ಮಹಿಳೆಯರ ಅಧ್ಯಕ್ಷ ಆದರೂ ಕೂಡ ನಮ್ಮ ರೇಖಾ ಮೇಡಮು, ನಮ್ಮ ರಾಧಕ್ಕ, ಮತ್ತೆ ಲಕ್ಷ್ಮಕ್ಕನವರು, ರಾಣಿ ಅಕ್ಕ ಎಲ್ಲರೂ ಕೂಡ ಅವ್ರದ್ದೇ ಆದಂಥ ರಾಜಕೀಯ ಕ್ಷೇತ್ರದಲ್ಲಿ ಬನಶಂಕರಿ ಮೇಡಮ್ ಪಾಪ ಅವರೆಲ್ಲ ಒಳಗಿದ್ದಾರೆ, ಇದಾರ. ಇವ್ರುಗಳ ಮಧ್ಯ ನಮ್ಮನ್ನ ಗಂಡಸರನ್ನ ವಿರೋಧ ಮಾಡ್ತಾ ಕೆಲಸ ಸಾಧಿಸ್ತಾ ಇರ್ತಕ್ಕಂಥ ನಮ್ಮ ಸುಜಾತ ಮೇಡಮ್ ಕೂಡ. ಸೊ ಏನ್ರಿ ನಮ್ಗೇನು ಕೆಲಸ ಮಾಡಲ್ಲ ಅಂತಾರೆ, ಅತಿ ಹೆಚ್ಚು ಗ್ರ್ಯಾಂಟ್ ತಗೊಂಡು ಕೆಲಸ ಮಾಡೋರೇ ಅವರು. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸ್ತೀನಿ. ಹಾಗೆ ನಮ್ಮ ಹೆಣ್ಮಕ್ಳು ಪೌರ ಕಾರ್ಮಿಕರು ಇರ್ಬೋದು, ಸ್ಟಾಫ್ ಇರ್ಬೋದು, ನಮ್ಮ.
ಜಿಲ್ಲಾ ಕೌಶಲ್ಯ ಅಭಿವೃದ್ಧಿ ವ್ಯವಸ್ಥಾಪಕಿ ಕುಸುಮಾ ರಾಜಶೇಖರ್ ಮಾತನಾಡಿ, ಪ್ರಸ್ತುತ ದಿನಗಳಲ್ಲಿ ಮಹಿಳೆಯರು ನಾಲ್ಕು ಗೋಡೆಗಳ ಚೌಕಟ್ಟಿನಿಂದ ಹೊರಬಂದು ಸುಸ್ಥಿರ ಸಮಾಜವನ್ನ ನಿರ್ಮಾಣ ಮಾಡುವಲ್ಲಿ ಮುಖ್ಯ ಪಾತ್ರ ವಹಿಸುತ್ತಾರೆ. ಸ್ವಾವಲಂಬನೆಯ ಬದುಕನ್ನ ಕಟ್ಟಿಕೊಳ್ಳುವ ಮೂಲಕ ಸಮಾಜದ ಎಲ್ಲಾ ಕ್ಷೇತ್ರಗಳಲ್ಲೂ ಗುರುತಿಸಿಕೊಂಡಿದ್ದಾರೆ. ಮಹಿಳೆಯರು ಕೇವಲ ಆರ್ಥಿಕವಾಗಿ ಮಾತ್ರವಲ್ಲದೆ ಮಾನಸಿಕವಾಗಿ ಅಭಿವೃದ್ಧಿ ಹೊಂದಬೇಕಾಗಿದೆ. ಈ ನಿಟ್ಟಿನಲ್ಲಿ ಮಹಿಳಾ ಒಕ್ಕೂಟಗಳೊಂದಿಗೆ ಸೇರಿ ತಮ್ಮ ಸಮಸ್ಯೆಗಳನ್ನು ಹಂಚಿಕೊಳ್ಳುವ ಮೂಲಕ ಉತ್ತಮ ಬದುಕು ಕಟ್ಟಿಕೊಳ್ಳಲು ಮುಂದಾಗಬೇಕು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಮಹಿಳಾ ಯೋಜನೆಗಳ ನೆರವು ಪಡೆದುಕೊಂಡು ಆರ್ಥಿಕವಾಗಿ ಸಬಲರಾಗಬೇಕು. ಕೌಶಲ್ಯಗಳನ್ನು ಹೆಚ್ಚಿಸಿಕೊಂಡು ಸಮಾಜದಲ್ಲಿ ಸದೃಢರಾಗಬೇಕೆಂದರು.
ಇವತ್ತು ಭಾಷಣ ಮಾಡಲ್ಲ, ಒಂದು ಎರಡು ಮಾತುಗಳಲ್ಲಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಇಂದು ನಾವು ಮಹಿಳೆಯರು, ನನಗೆ ಇವತ್ತು ಇಲ್ಲಿ ನಾನು ಯಾವತ್ತೂ ನೆನಪು ಮಾಡ್ಕೊತೀನಿ, ಇವತ್ತು ಕೂಡ ಮಾಡ್ಕೊತೀನಿ. ನನಗೆ ಇವತ್ತು ಈ ಜಾಗದಲ್ಲಿ ಈ ಒಂದು ಮೈಕ್ ಹಿಡ್ಕೊಂಡು ನಿಮ್ಮ ಮುಂದೆ ನಾನು ನಿಲ್ಲುವಂತಹ ಒಂದು ನನಗೆ ಈ ಒಂದು ಸ್ವಾತಂತ್ರ್ಯ ನನಗೆ ಸಿಕ್ಕಿದೆ ಅಂದರೆ ನಾನು ಸಾವಿತ್ರಿಬಾಯಿ ಫುಲೆ ಅವರನ್ನು ನಾನು ಈ ಒಂದು ಕಾರ್ಯಕ್ರಮದಲ್ಲಿ ನಾನು ನೆನಪು ಮಾಡ್ಕೋತೇನೆ. ಹಾಗೆಯೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೆನಪು ಮಾಡಿಕೊಂಡು ನನ್ನ ಮಾತುಗಳನ್ನು ಪ್ರಾರಂಭ ಮಾಡ್ತೇನೆ. ಮಹಿಳೆ ನಮ್ಮ ಮೇಡಮ್ ಕುಸುಮಾ ಮೇಡಮ್ ತುಂಬ ಚೊಕ್ಕವಾಗಿ ನಿಮಗೆ ಎಲ್ಲ ವಿಷಯಗಳನ್ನು ಹೇಳಿದ್ರು. ಮಹಿಳೆಯರಿಗೆ ಏನು ಮುಖ್ಯ, ಆರೋಗ್ಯ ಎಷ್ಟು ಮುಖ್ಯ, ನಾವೆಲ್ಲದರಲ್ಲಿ ಇನ್ವಾಲ್ವ್ಮೆಂಟ್ ಎಷ್ಟು ಮುಖ್ಯ, ಮನರಂಜನೆ ಎಷ್ಟು ಮುಖ್ಯ ಮಹಿಳೆಯ ಜೀವನದಲ್ಲಿ ಅನ್ನೋದನ್ನ ತುಂಬ ಸರಳವಾಗಿ ಹೇಳಿದ್ದಾರೆ. ಅದೇ ರೀತಿ ನಾನು ಹೇಳೋದಾದ್ರೆ ಎರಡನೇದು, ಇಲ್ಲೇ ನಾನು ಕುತ್ಕೊಂಡು ಒಂದು ಸಣ್ಣ ಒಂದು ಕವನವನ್ನ ರಚನೆ ಮಾಡಿದೆ. ನಾವು ಮಹಿಳೆ ಅಂದಾಗ, ಓ ಮಹಿಳೆ, ಓ ಮಹಿಳೆ, ನಿನ್ನನ್ನ ಏನೆಂದು ಸಂಬೋಧಿಸಲಿ, ಓ ಮಹಿಳೆ ನಿನ್ನನ್ನ ಏನೆಂದು ಸಂಬೋಧಿಸಲಿ, ಮನೆಯಲ್ಲಿ ಮನೆಯಲ್ಲಿ ನಿನ್ನನ್ನು ಸಂಬೋಧಿಸುವರು ಎತ್ತ ತಂದೆ ತಾಯಿಗಳು, ಓ ಮುದ್ದಿನ ಮಗಳೇ, ಓ ಮಹಾಲಕ್ಷ್ಮಿ.
ಹಾಸನ ಜಿಲ್ಲೆಯಲ್ಲಿಯೇ ಪ್ರಥಮ ಬಾರಿಗೆ ಚನ್ನರಾಯಪಟ್ಟಣದಲ್ಲಿ ಸಂಪೂರ್ಣ ಮಹಿಳಾ ಕಲಾವಿದರಿಂದ ನಡೆಸಿಕೊಟ್ಟ ಕುರುಕ್ಷೇತ್ರ ನಾಟಕ ಪಾತ್ರಧಾರಿಗಳಾದ ಸೂತ್ರಧಾರಿ ಶಾರದಮ್ಮ, ಶಕುನಿಯಾಗಿ ಯಶೋಧಾ ಜೈನ್, ದುರ್ಯೋಧನ ಪಾತ್ರಧಾರಿ ನೇತ್ರಾ ನವೀನ್, ಕುಂತಿ ಪಾತ್ರಧಾರಿಯಾಗಿ ವನಜ, ಗಾಂಧಾರಿ ಪಾತ್ರಧಾರಿ ಕುಸುಮ ಮತ್ತು ದುಶ್ಯಾಸನ ಪಾತ್ರಧಾರಿ ರುಕ್ಮಿಣಿ ಇವರನ್ನ ಕಾರ್ಯಕ್ರಮದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಪುರಸಭಾ ಉಪಾಧ್ಯಕ್ಷೆ ರಾಣಿಕೃಷ್ಣ, ಮಾಜಿ ಅಧ್ಯಕ್ಷರುಗಳಾದ ಬನಶಂಕರಿ ರಘು, ರಾಧಾ ಮಂಜುನಾಥ್, ರೇಖಾ ಅನಿಲ್, ಪುರಸಭಾ ಸದಸ್ಯರಾದ ಕವಿತಾ ರಾಜು, ಸುಜಾತ ಲಕ್ಷ್ಮಮ್ಮ, ಫರ್ಹಾನ್ ರಿಚ್, ಟಿಎಪಿಸಿಎಂಎಸ್ನ ಅಧ್ಯಕ್ಷರಾದ ಅನಿಲ್ ಮರಗೂರು, ಸಿಇಒ ಶಾರದಮ್ಮ, ಪರಿಸರ ಅಭಿಯಂತರೆ ಕಾವ್ಯಶ್ರೀ, ಜಿಲ್ಲಾ ಕೌಶಲ್ಯಾಭಿವೃದ್ಧಿ ಅಭಿಯಾನದ ವ್ಯವಸ್ಥಾಪಕ ಡಾಕ್ಟರ್ ರಾಜಶೇಖರ್, ಮಹಿಳಾ ಸ್ವಸಹಾಯ ಸಂಘದ ಪದಾಧಿಕಾರಿಗಳು ಮತ್ತು ಸದಸ್ಯರು ಹಾಗೂ ಮತ್ತಿತರರು ಹಾಜರಿದ್ದರು.
ಮುಖ್ಯಮಂತ್ರಿಯ ಅವಧಿಯಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿ ಕಾರ್ಯವನ್ನ ನಿರ್ವಹಿಸಿದಂತ ಮೋಟಮ್ಮನವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ವಿಶೇಷವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಯಾಕಂದ್ರೆ ಇವತ್ತು ಸ್ತ್ರೀ ಶಕ್ತಿ ಇಷ್ಟು ಪ್ರಬಲವಾಗಿ ಇವತ್ತು ಸ್ವಸಹಾಯ ಸಂಘಗಳು ಕೂಡ ಸಾಲವನ್ನು ನೀಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ನಾನು ಕೂಡ ಯಂಶೂರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿದ್ದೀನಿ. ನಮ್ಮ ಸಂಘದಲ್ಲಿ ಸುಮಾರು 2 ಕೋಟಿಯಷ್ಟು ನಾವು ಸಾಲವನ್ನ ಕೊಟ್ರೆ ಒಂದು ಮಹಿಳಾ ಸಂಘ ಕೂಡ ಡಿಫಾಲ್ಟರ್ ಆಗಿದೆ ಇವತ್ತಿನವರೆಗೂ. ಏನಿವತ್ತು ಸಾಲವನ್ನು ಮರುಪಾವತಿ ಮಾಡೋದ್ರಲ್ಲಿ 100% ಪ್ರಾಮಾಣಿಕವಾಗಿ ಇವತ್ತು ಸ್ವಸಹಾಯ ಸಂಘಗಳು ಸಾಲವನ್ನ ಮರುಪಾವತಿಯನ್ನ ಮಾಡ್ತಾ ಇದ್ದಾರೆ. ನಮ್ಮ ಇವತ್ತು ಮಹಿಳೆಯರು ಒಂದು ಪ್ರಗತಿ ಪಥದಂತ ಬರಬೇಕಾದ್ರೆ ಇವತ್ತು ಶಿಕ್ಷಣ ಅನ್ನೋದು ಬಹಳ ಮುಖ್ಯ. ಅದ್ರ ಜೊತೆಗೆ ನೀವೆಷ್ಟೇ ಏನೇ ಶ್ರಮ ವಹಿಸಿದ್ರೂ ಕೂಡ ರಾಜಕೀಯ ಅಧಿಕಾರ ಇಲ್ಲದೆ ಇದ್ರೆ ಯಾವುದೂ ಕೂಡ ಇವತ್ತು ಅಭಿವೃದ್ಧಿ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇವತ್ತು ನಾವು ಕೂಡ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ 50% ಮೀಸಲಾತಿಯನ್ನ ಜಾರಿಗೆ ಬಂದಾಗಿದೆ. ಈಗಾಗಲೇ ಅಲ್ಲೂ ಕೂಡ 50% ಮಹಿಳಾ ಸದಸ್ಯರಿದ್ದಾರೆ. ಮತ್ತು
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಬಡಾವಣೆಯಲ್ಲಿನ ನಿವಾಸಿಗಳ ಅನುಕೂಲ ಮತ್ತು ಸ್ವಚ್ಛತೆ ಸಲುವಾಗಿ ಪಟ್ಟಣದಲ್ಲಿ ಹಾದು ಹೋಗಿರುವ ರಾಜಕಾಲುವೆಯ ಎರಡೂ ಬದಿ ಕಾಂಕ್ರೀಟ್ ತಡೆಗೋಡೆ ನಿರ್ಮಾಣವೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ವಾರ್ಡ್ ನಂಬರ್ 5ರಲ್ಲಿನ ಆದರ್ಶ ನಗರದಲ್ಲಿನ ರಾಜಕಾಲುವೆಯ ಎರಡೂ ಬದಿಯ ತಡೆಗೋಡೆ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ. ಮಹಿಳೆಯರಿಗೆ ಆತ್ಮಸ್ಥೈರ್ಯ ತುಂಬುವ ನಿಟ್ಟಿನಲ್ಲಿ ಮಹಿಳಾ ಸಂಘಗಳು ಕೆಲಸ ಮಾಡಬೇಕು. ಹಿಂದಿನ ಕಾಲದಲ್ಲಿ ಮಹಿಳೆ ಪಡುತ್ತಿದ್ದ ಕಷ್ಟ ಇಂದಿನ ಮಹಿಳೆಯರಿಗಿಲ್ಲ. ಅದರಲ್ಲೂ ಆಡಂಬರದ ಶ್ರೀಮಂತಿಕೆ ಇದ್ದು ಹೃದಯ ಶ್ರೀಮಂತಿಕೆ ಮರೆಮಾಚಿದೆ ಎಂದ ಚಿತ್ರನಟಿ ಮಾಳವಿಕಾ. ಹೇಮಾವತಿ ಒಕ್ಕಲಿಗ ಮಹಿಳಾ ಮಂಡಳಿಯಿಂದ ನಡೆದ ಮಹಿಳಾ ದಿನಾಚರಣೆಯಲ್ಲಿ ಹೇಳಿಕೆ. ಮಹಿಳೆಯರು ಪ್ರತಿ ಕ್ಷೇತ್ರದಲ್ಲಿ ಮಾಡುತ್ತಿರುವ ಸಾಧನೆ ಅಪ್ರತಿಮ. ಮಹಿಳೆಯರ ಸಾಧನೆಯಿಂದಲೇ ದೇಶಕ್ಕೆ ವಿಶ್ವಮಟ್ಟದಲ್ಲಿ ಮನ್ನಣೆ ಎಂದ ಕುಸುಮಾರಾಣಿ. ಪಟ್ಟಣದಲ್ಲಿನ ಮಹಿಳಾ ಸ್ವಸಹಾಯ ಸಂಘಗಳು ಮತ್ತು ಒಕ್ಕೂಟಗಳಿಂದ ಆಯೋಜಿಸಲಾಗಿದ್ದ ವಿಶ್ವ ಮಹಿಳಾ ದಿನಾಚರಣೆಯಲ್ಲಿ ಹೇಳಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.